ಮಾನವ ಹಕ್ಕುಗಳ ಚಳುವಳಿ. ಈ ಮಾನವ ಹಕ್ಕುಗಳು ಅಂದ್ರೆ ಏನು? ಮೊದಲನೇ ವರ್ಷದ ಪಿಯುಸಿನಲ್ಲಿ ಹಕ್ಕುಗಳು ಅನ್ನೋದ್ರ ಬಗ್ಗೆ ನೀವು ಓದಿದ್ದೀರಿ. ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಪೂರಕವಾದ ವಾತಾವರಣಗಳನ್ನ ಹಕ್ಕುಗಳು ಅಂತ ಕರೀತೀವಿ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವ ಪರಿಪೂರ್ಣತೆಯನ್ನು ಸಾಧಿಸಿಕೊಳ್ಳಲು ಇರಬೇಕಾದಂತಹ ಅವಕಾಶಗಳನ್ನ ಹಕ್ಕುಗಳು ಅಂತ ಕರೀತೀವಿ. ಇಲ್ಲಿ ಮಾನವ ಹಕ್ಕುಗಳು ಅಂದ್ರೆ ಮನುಷ್ಯ ತನ್ನ ಮಾನವ ಬದುಕನ್ನ ನಡೆಸಲಿಕ್ಕೆ, ತನ್ನ ಮನುಷ್ಯನ ಬದುಕನ್ನ ನಡೆಸಲಿಕ್ಕೆ ಪೂರಕವಾದಂತಹ ವಾತಾವರಣಗಳು ಆತನಿಗೆ ಬೇಕು. ಆತನ ವೈಯಕ್ತಿಕ ಬದುಕನ್ನ ನಡೆಸಲಿಕ್ಕೆ, ತನ್ನ ಭಾವನಾತ್ಮಕ ಬದುಕನ್ನು ನಡೆಸಲಿಕ್ಕೆ ಪೂರಕವಾದಂತಹ ವಾತಾವರಣಗಳು ಬೇಕು. ಆ ವಾತಾವರಣಗಳನ್ನು ನಾವು ಮಾನವ ಹಕ್ಕುಗಳು ಅಂತ ಕರೀತೀವಿ. ಈ ಮಾನವ ಹಕ್ಕುಗಳು ಎಲ್ಲಾ ಕಾಲದಲ್ಲೂ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ. ಇತಿಹಾಸದ ಕಾಲದಲ್ಲಿ, ಇತಿಹಾಸದ ಉದ್ದಕ್ಕೂ ಕೂಡ, ಕ್ರಿಸ್ತ ಪೂರ್ವದ ಕಾಲಕ್ಕೆ ಹೋದ್ರೂ ಕೂಡ ಅಲ್ಲಿಯೂ ಮಾನವ ಹಕ್ಕುಗಳು ನಿರಂತರವಾದಂತಹ ಶೋಷಣೆ, ಒಂದು ವರ್ಗದವರನ್ನ, ಒಂದು ಲಿಂಗದವರನ್ನ, ಒಂದು ಸಮುದಾಯದವರನ್ನ, ಒಂದು ಧರ್ಮದವರನ್ನ, ಒಂದು ಜಾತಿಯವರನ್ನ, ಒಂದು ಆರ್ಥಿಕ ಸ್ಥಿತಿಗತಿಯವರನ್ನ ನಿರಂತರವಾಗಿ ಶೋಷಣೆ ಮಾಡಿರ್ತಕ್ಕಂಥದ್ದು ಇತಿಹಾಸದ ಉದ್ದಕ್ಕೂ ಕೂಡ ಕಂಡುಬಂದಿದೆ. ಹಾಗಾಗಿ ಎಲ್ಲಾ ಕಾಲದಲ್ಲೂ ಕೂಡ ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದ್ದಾವೆ. ಆ ಮಾನವ ಹಕ್ಕುಗಳು ಯಾವ್ಯಾವಾಗ ಉಲ್ಲಂಘನೆ ಆಗಿದಾವೋ ಅವಾಗೆಲ್ಲ ಚಳುವಳಿಗಳು ಕೂಡ ನಡೆದಿರ್ತವೆ. ಈ ಮಾನವ ಹಕ್ಕುಗಳ ಚಳುವಳಿ ಆರಂಭವಾದದ್ದು ಕೂಡ ನಮ್ಮ ಭಾರತದಿಂದ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಭಾರತದಲ್ಲೇನೆ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದ್ದು, ಮತ್ತೆ ಚಳುವಳಿಗಳು ನಡೆದದ್ದು, ಮಾನವ ಹಕ್ಕುಗಳಿಗೆ ಎಲ್ಲಿಲ್ಲದ ಒಂದು ಬೇಡಿಕೆ ಬಂದದ್ದು, ಅಂತ ಪ್ರಾಮುಖ್ಯತೆಯನ್ನು ತೆಗೆದುಕೊಂಡದ್ದು ಕೂಡ ನಮ್ಮ ಭಾರತ ದೇಶದಲ್ಲಿ ಅನ್ನೋದು ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂತ ಒಂದು ವಿಷಯ. ಕ್ರಿಸ್ತ ಶಕ 8ನೆಯ ಶತಮಾನದಲ್ಲಿ, ಕ್ರಿಸ್ತ ಶಕ 8ನೆಯ ಶತಮಾನದಲ್ಲಿ ನಮ್ಮ ಭಾರತದಲ್ಲಿ ಇಂಥ ಮಾನವ ಹಕ್ಕುಗಳ ಮೊದಲನೆಯ ಚಳುವಳಿ, ವಿಶ್ವದಲ್ಲಿಯೇ ಮೊದಲನೇ ಚಳುವಳಿ ನಡೀತು. ಅದು ನಮ್ಮ ಭಾರತದಲ್ಲಿ ನಡೀತು. ನಮ್ಮ ಭಾರತದ ಕೇರಳ ಪ್ರಾಂತ್ಯದಲ್ಲಿ ನಡೀತು. ತಿರುವಾಂಕೂರು ಸಂಸ್ಥಾನದಲ್ಲಿ ನಡೀತು. ಇವತ್ತಿನ ತಿರುವನಂತಪುರ, ಕೇರಳದ ರಾಜಧಾನಿ ತಿರುವನಂತಪುರ, ಅಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದೆ. ಆ ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನದ ನೆಲಮಾಳಿಗೆಯಲ್ಲಿ ಅತ್ಯಂತ ಹೆಚ್ಚಿನ ಬಂಗಾರ, ವಜ್ರ, ವೈಡೂರ್ಯ ಇಂತಹ ಸಂಪತ್ತು ಸಿಕ್ಕಿರೋದು ನಿಮ್ಗೆಲ್ಲ ಗೊತ್ತಿದೆ. ಈಗಲೂ ಕೂಡ ಒಂದು ಬಾಗಿಲನ್ನು ತೆಗಿಲಿಕ್ಕೆ ಆಗಿಲ್ಲ. ಅದನ್ನು ತೆಗೆದ್ರೆ ಅದರೊಳಗೆ ಏನೇನಿದೆಯೋ ಗೊತ್ತಿಲ್ಲ. ಈಗಾಗಲೇ ಬಾಗಿಲು ತೆಗೆದಂತಹ ನೆಲಮಾಳಿಗೆಯ ಖಜಾನೆಯಲ್ಲಿ ಓಪನ್ ಮಾಡಿರೋದ್ರಲ್ಲಿ ಎಂಥ ಎಷ್ಟೆಷ್ಟು ವಜ್ರ ವೈಡೂರ್ಯ ಚಿನ್ನ ಸಿಕ್ಕಿದೆ ಅಂತ ಹೇಳಿದ್ರೆ ಅದನ್ನ ಇಮೇಜ್ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ. 18 ಅಡಿ ಎತ್ತರದ ವಿಷ್ಣುವಿನ ಬಂಗಾರದ ಪ್ರತಿಮೆ ಸಿಕ್ಕಿದೆ ಅಲ್ಲಿ. ಅದಷ್ಟೇ ಅಲ್ಲದೆ 18 ಅಡಿ ಎತ್ತರದ ವಿಷ್ಣುವಿಗೆ ಹಾಕಿದಂತಹ ಸರ, ಬಂಗಾರದ ಸರ ಸಿಕ್ಕಿದೆ. ಅವೆಲ್ಲವೂ ಒಂದೊಂದು ಕ್ವಿಂಟಾಲ್ ತೂಗ್ತಕ್ಕಂಥ ಒಂದೊಂದು ಸರಗಳು. ಅಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನ ಮತ್ತು ಬೆಳ್ಳಿಯ ಹಾಗೂ ವಜ್ರ ವೈಡೂರ್ಯದ ಸಂಪತ್ತು ಅಲ್ಲಿ ಸಿಕ್ಕಿದೆ. ಅಲ್ಲಿಂದಲೇ ಮಾನವ ಹಕ್ಕುಗಳ ಚಳುವಳಿ ಪ್ರಾರಂಭ ಆಯಿತು. ಈ ತಿರುವನಂತಪುರದ ಅಂದಿನ ಅರಸರು, ಆಡಳಿತಗಾರರು ಏನಿದ್ರು, ತಿರುವಾಂಕೂರು ಸಂಸ್ಥಾನದ ಆಡಳಿತಗಾರರು ಏನಿದ್ರು, ವಿಚಿತ್ರ ವಿಚಿತ್ರವಾದಂತಹ ತೆರಿಗೆಗಳನ್ನ ವಿಧಿಸ್ತಾ ಇದ್ರು ಪ್ರಜೆಗಳಿಗೆ. ಅವು ಎಂತವು, ಎಷ್ಟು ವಿಚಿತ್ರವಾಗಿದ್ವು ಅಂತಂದ್ರೆ, ಈಗ ನೋಡ್ರಿ, ಒಬ್ಬ ತುಂಬಾ ಸದೃಢವಾದ ಕಾಯವನ್ನ ಹೊಂದಿದ್ದಕ್ಕೆ ಮತ್ತು ದಪ್ಪನೆಯ ಮೀಸೆಯನ್ನ ಬಿಟ್ಟದ್ದಕ್ಕೆ ಮೀಸೆಯ ಮೇಲಿನ ತೆರಿಗೆ ಅಂತ ಹೇಳಬೇಕಿತ್ತು. ಅದಾದ್ಮೇಲೆ ಆತನ ಹೆಂಡತಿ ಬಹಳಷ್ಟು ಸುಂದರವಾಗಿದ್ದರೆ ಸುಂದರವಾದ ಹೆಂಡತಿಯನ್ನ ಹೊಂದಿದ್ದಕ್ಕಾಗಿ ತೆರಿಗೆಯನ್ನು ಕಟ್ಟಬೇಕಿತ್ತು. ಸುಂದರವಾದ ಮಗಳು ಹುಟ್ಟಿದ್ದರೆ ಸುಂದರವಾದ ಮಗಳನ್ನ ಹೊಂದಿದ್ದಕ್ಕಾಗಿ ತೆರಿಗೆಯನ್ನು ಕಟ್ಟಬೇಕಿತ್ತು. ಮನೆಯಲ್ಲಿ ಗಂಡು ಮಗ ಜನನವಾದರೆ ಗಂಡು ಮಗುವಿನ ತೆರಿಗೆಯನ್ನು ಕಟ್ಟಬೇಕಿತ್ತು. ಆ ಮಗುವಿಗೆ ಹಾಲುಣಿಸುವ ಮುಂಚೆ ಹಾಲಿನ ತಾಯಿಯ ಎದೆ ಹಾಲಿನ ಮೇಲಿನ ತೆರಿಗೆ, ತಾಯಿಯ ಎದೆ ಹಾಲಿನ ಮೇಲಿನ ತೆರಿಗೆಯನ್ನ ಕಟ್ಟಬೇಕಾಗಿತ್ತು. ಹೀಗೆ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ತೆರಿಗೆಗಳನ್ನ ಅಲ್ಲಿ ವಿಧಿಸಲಾಗ್ತಾ ಇತ್ತು, ವಸೂಲಿ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ತಿರುವಾಂಕೂರು ಸಂಸ್ಥಾನದ ಒಬ್ಬ ಸೈನಿಕ ಯುದ್ಧದಲ್ಲಿ ಹೋಗಿ ವೀರ ಮರಣವನ್ನ ಹೊಂದ್ತಾನೆ. ಆತನ ಹೆಂಡತಿ ಬಸರಿ ಇರ್ತಾಳೆ, ಗರ್ಭಿಣಿ ಇರ್ತಾಳೆ. ಆ ಗರ್ಭಿಣಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆಕೆಯ ಗಂಡ ಸೈನ್ಯದಲ್ಲಿ ಸೈನಿಕನಾಗಿರ್ತಕ್ಕಂಥವನು ಆ ಸೈನ್ಯದಲ್ಲಿ ವೀರಾವೇಶದಿಂದ ಹೋರಾಡಿ ಯುದ್ಧ ಭೂಮಿಯಲ್ಲಿ ಮರಣ ಹೊಂದುತ್ತಾನೆ. ಈ ಸೈನಿಕನ ಕುಟುಂಬಕ್ಕೆ ತಿರುವಾಂಕೂರು ಸಂಸ್ಥಾನ ಯಾವ ಪರಿಹಾರಗಳನ್ನು ಕೂಡ ಕೊಡೋದಿಲ್ಲ. ಆಕೆ ಹೇಗೋ ಜೀವನವನ್ನ ಮಾಡ್ಕೊಂಡು ಹೋಗ್ತಾಳೆ. ಒಂದೆರಡು ತಿಂಗಳುಗಳಾದ ಮೇಲೆ ಆಕೆಗೆ ಒಂದು ಗಂಡು ಮಗುವಿನ ಜನನ ಹೆರಿಗೆ ಆಗ್ತದೆ. ಹೆರಿಗೆಯಾದದಕ್ಕಾಗಿ ಎರಡು ರೀತಿಯ ತೆರಿಗೆಯನ್ನು ಆಕೆ ಕಟ್ಟಬೇಕಾಗಿರ್ತದೆ ರಾಜ್ಯಕ್ಕೆ. ಒಂದು ಗಂಡು ಮಗು ಹುಟ್ಟಿದ್ದಕ್ಕಾಗಿ ತೆರಿಗೆ, ಮತ್ತೊಂದು ಆ ಮಗುವಿಗೆ ಹಾಲುಣಿಸಲಿಕ್ಕೆ ಎದೆ ಹಾಲಿನ ಮೇಲಿನ ತೆರಿಗೆ. ಇದನ್ನು ಕೂಡ ಆಕೆ ಕಟ್ಟಬೇಕಾಗಿರ್ತದೆ. ಯಾರಿಗೆ? ರಾಜನಿಗೆ, ರಾಜನ ಬೊಕ್ಕಸಕ್ಕೆ ಕಟ್ಟಬೇಕಾಗಿರ್ತದೆ. ಆದ್ರೆ ಆಕೆ ದುಡಿತಿದ್ದವನು ಒಬ್ಬನೇ ಗಂಡ, ಆ ಗಂಡನು ಕೂಡ ತೀರಿ ಹೋಗಿದ್ದಾನೆ. ಆಕೆಗೆ ಈಗ ಆಕೆ ಗರ್ಭಿಣಿ ಇರೋದ್ರಿಂದ ಆಕೆ ಎಲ್ಲೂ ಕೆಲಸಕ್ಕೆ ಹೋಗಕ್ ಆಗ್ತಾ ಇಲ್ಲ, ಹೆರಿಗೆ ಆಗಿರೋದ್ರಿಂದ ಕೆಲಸಕ್ಕೆ ಹೋಗಕ್ಕಾಗಲ್ಲ.
ಆಕೆಗೆ ತನ್ನನ್ನ ತಾನು ಹೊಟ್ಟೆ ಮುರಿಯೋದೇ ತುಂಬಾ ಕಷ್ಟ ಆಗಿರ್ತದೆ. ಅಂತ ಸಂದರ್ಭದಲ್ಲಿ ಆಕೆ ತೆರಿಗೆಯನ್ನ ಕಟ್ಟೋದು. ಮಗು ಇರ್ತದಲ್ಲ, ಆ ಮಗುವಿ ಅಳುವ ಶಬ್ದ ಹೊರಕ್ಕೆ ಹೋಗದಂತೆ ಹೇಗೋ ಕಾಪಾಡಿಕೊಂಡು ಬಂದಿರ್ತಾಳೆ ಸ್ವಲ್ಪ ದಿವಸ. ಆದ್ರೆ ಒಂದು ದಿವಸ ಮಗು ಅಳುವ ಶಬ್ದ ಆ ಬೀದಿಯಲ್ಲಿ ಅಡ್ಡಾಡುವ ಮಾಂಡಲಿಕರು ಏನಿರ್ತಾರೆ, ಆ ಓಡಾಡ್ತಕ್ಕಂಥ ಕಂದಾಯ ಖರೀದಿ ಮಾಡ್ತಕ್ಕಂಥ, ಕಂದಾಯ ವಸೂಲಿ ಮಾಡ್ತಕ್ಕಂಥ ಅಧಿಕಾರಿಗಳು, ಸೈನಿಕರು ಏನ್ ಅಡ್ಡಾಡ್ತಾ ಇರ್ತಾರೆ, ಅವ್ರಿಗೆ ಕೇಳಿಸ್ತದೆ. ಕೇಳಿಸಿದಾಗ, ಅರೆ ಈ ಮನೆಯಲ್ಲಿ ಮಗು ಅಳುವ ಶಬ್ದ ಬರ್ತಾ ಇದೆಯಲ್ಲ, ಆದ್ರೆ ಈ ಮನೆಯಲ್ಲಿ ತೆರಿಗೆಯನ್ನ ಕಟ್ಟಿಲ್ವಲ್ಲ ಅಂತ ಹೇಳಿ ಅನುಮಾನ ಬಂದು ಬಾಗಿಲು ಬಡಿತಾರೆ. ಬಾಗಿಲು ಬಡಿದಾಗ ಆಕೆ ಬಾಗಿಲು ತೆರೀತಾಳೆ. ತೆಗೆದಾಗ ನಿಮ್ಮ ಮನೆಯಲ್ಲಿ ಮಗು ಅಳುವ ಶಬ್ದ ಬರ್ತಾ ಇದೆ ಅಂದಾಗ, ಹೌದು ನನ್ನ ಮಗು ಅಳ್ತಾ ಇದೆ, ಹುಷಾರಿಲ್ಲ ಅದಕ್ಕೆ. ಈ ಮಗು ಗಂಡ ಹೆಣ್ಣು? ಗಂಡು. ಗಂಡು ಮಗುವಿನ ಜನನವಾಗಿದೆ ಅಂತ ನೀವು ಕರೀತೆ, ತೆರಿಗೆಯನ್ನು ಕಟ್ಟಿದ್ದೀರಾ, ಆಕೆ ರಸೀದಿ ಇದೆ ಅಂತ ಕೇಳ್ತಾರೆ. ಆಕೆ ಇಲ್ಲ, ಕಟ್ಟಿಲ್ಲ. ಎದೆ ಹಾಲಿನ ಮೇಲಿನ ತೆರಿಗೆಯನ್ನು ಕಟ್ಟಿದ್ದೀರಾ? ಇಲ್ಲ. ಅಂದ್ರೆ ಮಗು ಹುಟ್ಟಿದ ತಕ್ಷಣವೇ ಮಗುವಿಗೆ ಮೊದಲನೆಯ ಹಾಲನ್ನ, ಎದೆ ಹಾಲನ್ನ ಉಣಿಸುವುದಕ್ಕಿಂತಲೂ ಮುಂಚಿತವಾಗಿ ಅದಕ್ಕೆ ತೆರಿಗೆಯನ್ನ ಕಟ್ಟಬೇಕು. ಇದು ಅಲ್ಲಿ ಇದ್ದಂತಹ ಒಂದು ತೆರಿಗೆ ವಿಧಿಸ್ತಕ್ಕಂಥ ಕಾನೂನು, ತೆರಿಗೆಯ ಕಾನೂನಾಗಿದೆ. ಆಕೆ ಕಟ್ಟಿಲ್ಲ ಅಂತ. ಅವಾಗ ನೀವು ಕಟ್ಟಬೇಕು ಅಂತ. ಅವಾಗ ಇಲ್ಲ, ನನ್ನ ಗಂಡ ಈ ರೀತಿ ಸೈನ್ಯದಲ್ಲಿ ಇದ್ದ, ಯುದ್ಧದಲ್ಲಿ ಆತ ಸತ್ತೋಗಿದ್ದಾನೆ, ವೀರಮರಣವನ್ನು ಅಪ್ಪಿದ್ದಾನೆ, ನನ್ನ ಮನೆಯಲ್ಲಿ ದುಡಿತಕ್ಕಂಥವರಿಲ್ಲ, ನನಗೆ ರಾಜ ಪರಿವಾರ ಯಾವುದೇ ನೌಕರಿಯನ್ನು ಕೊಟ್ಟಿಲ್ಲ, ಯಾವುದೇ ಪರಿಹಾರಗಳನ್ನು ಕೊಟ್ಟಿಲ್ಲ. ನಾನು ಹೋಗಿ 2-3 ಬಾರಿ ಬೇಡಿಕೊಂಡೆ, ಈ ಅರಮನೆಯಲ್ಲಿ ಪರಿಚಾರಿಕೆಯ ಕೆಲಸವನ್ನು ಕೊಡಿ, ನನ್ನ ಜೀವನವನ್ನು ಹೇಗೋ ನಡೆಸ್ಕೊಂಡು ಹೋಗ್ತೇನೆ ಅಂತ. ಅದಕ್ಕೆ ಅವರು ನೋಡೋಣಂತೆ ಅಂತ ಹೇಳಿ ಉತ್ತರವನ್ನು ಹೇಳಿ ಕಳಿಸಿದ್ರು. ನನಗೆ ಈ ಜೀವನವನ್ನು ನಿರ್ವಹಿಸೋದೇ ಬಹಳ ಕಷ್ಟ ಆಗಿದೆ, ಆದ್ರಿಂದ ತೆರಿಗೆಯನ್ನು ಕಟ್ಟಲಾಗ್ತಾ ಇಲ್ಲ. ಅವ್ರೇನ್ ಮಾಡ್ತಾರೆ, ಮೇಲಿನ ಅಧಿಕಾರಿಗೆ ಹೋಗಿ ವರದಿ ಮಾಡ್ತಾರೆ. ಆ ಮೇಲಿನ ಅಧಿಕಾರಿ ಬರ್ತಾನೆ ಒಂದ್ಸಲ ಬಂದು, ನೀನು ತೆರಿಗೆಯನ್ನು ಕಟ್ಟಲೇಬೇಕು ಅಂತ ಹೇಳ್ತಾರೆ. ಆದ್ರೆ ಆಕೆ ತೆರಿಗೆಯನ್ನು ಕಟ್ಟಲಿಕ್ಕೆ ಆಕೆ ಹತ್ರ ದುಡ್ಡು ಇರೋದಿಲ್ಲ. ಆಗ ಏನ್ ಮಾಡ್ತಾರೆ, ಆಕೆಯನ್ನ ಸನ್ನಿಧಾತರು ಹತ್ರ ಕರೆಸ್ಕೊಳ್ತಾರೆ. ಸನ್ನಿಧಾತರು ಅಂದ್ರೆ ಯಾರು? ಅಂದಿನ ಹಣಕಾಸಿನ ಸಚಿವ, ಹಣಕಾಸಿನ ವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ತಕ್ಕಂಥ, ಕಂದಾಯದ ಲೆಕ್ಕವನ್ನು ಹಿಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಅಧಿಕಾರಿ. ಆ ಸನ್ನಿಧಾತರು ಹತ್ರಕ್ಕೆ ಕರೆಸ್ತಾರೆ. ಸನ್ನಿಧಾತರು ಹತ್ರಕ್ಕೂ ಕೂಡ ಆಕೆ ಅದನ್ನೇ ಹೇಳ್ತಾಳೆ. ಮಗುವನ್ನ ಎತ್ಕೊಂಡು ಬಂದಿರ್ತಾಳೆ. ಬಂದು ನನಗೆ ಜೀವನವನ್ನ ನಿರ್ವಹಿಸೋದೇ ಬಹಳ ಕಷ್ಟ ಆಗಿದೆ, ನಾನು ತೆರಿಗೆಯನ್ನು ಕಟ್ಟಲಾಗದು, ನಾನು ತೆರಿಗೆಯನ್ನ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಅವಾಗ ನೀನು ಕಟ್ಟಲೇಬೇಕು, ಇಲ್ಲದಿದ್ದರೆ ರಾಜನ ಬಳಿಗೆ ಹೋಗಿ ಬೇಡಿಕೋ, ರಾಜ ನಿಮ್ಮ ತೆರಿಗೆಯನ್ನ ಮಾಫ್ ಮಾಡಿದರೆ, ಅಂದ್ರೆ ಅದನ್ನ ನಿಮಗೆ ರಾಜ ಅದಕ್ಕೆ ವಿನಾಯಿತಿಯನ್ನು ಕೊಟ್ಟರೆ ನಮ್ಮ ಅಭ್ಯಂತರ ಇಲ್ಲ. ರಾಜನನ್ನ ಭೇಟಿಯಾಗಲಿಕ್ಕೆ ಧರ್ಮದರ್ಶನಕ್ಕೆ ಹೋಗ್ತಾಳೆ.
ಧರ್ಮದರ್ಶನಕ್ಕೆ ಹೋದಾಗ ಆ ರಾಜ ಏನ್ ಹೇಳ್ತಾನೆ, ಇಲ್ಲ, ಕಾನೂನು ಎಲ್ಲರಿಗೂ ಕೂಡ ಒಂದೇ, ತೆರಿಗೆಯ ಕಾನೂನುಗಳು ರಾಜ್ಯದ ಎಲ್ಲಾ ಪ್ರಜೆಗಳಿಗೂ ಕೂಡ ಒಂದೇ ಆಗಿರ್ತವೆ, ನೀನು ತೆರಿಗೆಯನ್ನ ಕಟ್ಟಲೇಬೇಕೆಂಬ ಕಟ್ಟಾಜ್ಞೆಯನ್ನ ಆತ ಹೊರಡಿಸ್ತಾನೆ. ಈ ಸಂದರ್ಭದಲ್ಲಿ ಆಕೆ ಏನ್ ಮಾಡ್ತಾಳೆ ಅಂತಂದ್ರೆ, ನನಗೆ ತೆರಿಗೆಯನ್ನ ಕಟ್ಟಲಿಕ್ಕೆ ಇಲ್ಲ ಅಂದಾಗ, ಹಾಗಾದರೆ ನೀನು ನಿನ್ನ ಮಗುವಿಗೆ ಇನ್ನು ಮುಂದೆ ಹಾಲುಣಿಸಬಾರದು, ನೀನು ಇನ್ನು ಮುಂದೆ ನಿನ್ನ ಮಗುವಿಗೆ ಏನ್ ಮಾಡ್ಬಾರ್ದಿಲ್ಲ, ನಿನ್ನ ಎದೆಯ ಹಾಲನ್ನ ಕುಡಿಸುವಂತಿಲ್ಲ ಅಂತ ಹೇಳಿ ಆತ ಕಟ್ಟಾದೇಶವನ್ನು ಮಾಡ್ತಾನೆ. ಅವಾಗ ಆಕೆ ಹೇಳ್ತಾಳೆ, ಪ್ರಭುಗಳೇ, ನನ್ನ ಬದುಕನ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಅರಮನೆಯಲ್ಲಿ ಯಾವ್ದಾದ್ರೂ ಒಂದು ಪರಿಚಾರಕ್ಕೆ ಪಾತ್ರೆ ತೊಳೆಯುವ ಕೆಲಸವನ್ನು, ಕಸ ಗುಡಿಸುವ ಕೆಲಸವನ್ನು, ನೆಲ ತೊಳೆಯುವ ಕೆಲಸವನ್ನ ನನಗೆ ಕೊಟ್ಟು ಬಿಡಿ, ಅದಕ್ಕೆ ನೀವೇನು ಸಂಬಳವನ್ನು ನನಗೆ ಕೊಡ್ತೀರೋ ನಿಮ್ಮ ತೆರಿಗೆಯ ಮೊತ್ತ ಮುಗಿಯುವವರೆಗೆ ಅದನ್ನು ಮುರಿದುಕೊಂಡು ಅಲ್ಲಿಂದ ಮುಂದಕ್ಕೆ ನನಗೆ ಕೊಡಲಿ, ಬೇಕಿದ್ರೆ ನಾನು ದುಡಿದು ತೀರಿಸ್ತೇನೆ, ಆದ್ರೆ ಸದ್ಯಕ್ಕೆ ನನ್ನಲ್ಲಿ ಕಟ್ಟಲು ಯಾವ ತೆರಿಗೆಯ ಹಣವೂ ಕೂಡ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ರಾಜ ಅದಕ್ಕೆ ಒಪ್ಪೋದಿಲ್ಲ. ಆ ಆಡಳಿತಗಾರ ಆಕೆಗೆ ಮಾತಿಗೆ ಒಪ್ಪುವುದಿಲ್ಲ. ನೀನು ತೆರಿಗೆಯನ್ನು ಕಟ್ಟಲೇಬೇಕೆಂಬ ಕಟ್ಟಾಜ್ಞೆಯನ್ನು ಹೊರಡಿಸಿಯೇ ಬಿಡ್ತಾನೆ. ಅವಾಗ ಆಕೆ, ಸರಿ ಪ್ರಭುಗಳೇ, ತೆರಿಗೆಯನ್ನು ಕೊಡುತ್ತೇನೆ, ನಾನು ಒಬ್ಬ ವಿಧವೆ, ಒಂದು ಮಗುವಿನ ತಾಯಿ, ದುಡಿಯಲಾಗದ ಅಮಾಯಕ ಅಬಲೆ, ನನ್ನಿಂದ ತೆರಿಗೆಯನ್ನು ಕಟ್ಟಲಾಗುವುದಿಲ್ಲ ಅಂದ್ರೂ ಕೂಡ ಕಟ್ತೀನಿ, ಕಟ್ಟಲೇಬೇಕೆನ್ನುತ್ತೀರಿ ಅನ್ನೋದಾದರೆ ಕಟ್ಟುತ್ತೇನೆ. ಆಯ್ತು, ತೆರಿಗೆಯನ್ನು ಒಪ್ಪಿಸು. ಆಕೆ ಅಲ್ಲಿ ಪರಿಚಾರಕರು ಏನಿರ್ತಾರಲ್ಲ ಅವರಿಗೆ, ನಮ್ಮ ದ್ರಾವಿಡ ಸಂಸ್ಕಾರದಲ್ಲಿ, ದ್ರಾವಿಡ ಸಂಪ್ರದಾಯದಲ್ಲಿ, ನಮ್ಮ ಸಂಪ್ರದಾಯ ಹೇಗೆ ಇದೆ, ದ್ರಾವಿಡ ಸಂಪ್ರದಾಯಕ್ಕೆ ಸೇರಿರ್ತಕ್ಕಂಥವ್ರು ನಾವು. ಉತ್ತರ ಭಾರತದವರು ಆರ್ಯನ್ ಸಂಪ್ರದಾಯ, ಆರ್ಯನ್ ಜನಾಂಗಕ್ಕೆ ಸೇರಿರೋರು, ನಾವು ದ್ರಾವಿಡರು. ದ್ರಾವಿಡ ಸಂಸ್ಕಾರ ಹೆಂಗಿದೆ ಅಂತಂದ್ರೆ, ನಾವು ಯಾರಿಗಾದರೂ ಏನನ್ನಾದರೂ ಕಾಣಿಕೆಯನ್ನ, ಉಡುಗೊರೆಯನ್ನ, ಉಡಿಯನ್ನ ಕೊಡುವುದಾದ್ರೆ ಏನ್ ಮಾಡ್ತೀವಿ? ನಿಮ್ಮ ಮನೆಗೆ ಯಾರಾದ್ರೂ ಹೆಣ್ಮಕ್ಳು ಗೆಸ್ಟ್ಗಳು ಬಂದಿರ್ತಾರೆ, ನಿಮ್ಮ ತಾಯಿ ಏನ್ ಮಾಡ್ತಾರೆ, ಒಂದು ಸೆರೆನೋ ಒಂದು ಬಗಸೆನೋ, ಅಕ್ಕಿ, ಎರಡು ಎಲೆ, ಒಂದಿಷ್ಟು ಅಡಿಕೆ, ಒಂದು ಜಾಕೆಟಿನ ಬಟ್ಟೆನೋ ಅಥವಾ 100 ರೂಪಾಯಿನೋ ಏನೋ ಬಂದಿರೋರಿಗೆ ಕೊಟ್ಟು ಅರಿಶಿನ ಕುಂಕುಮವನ್ನು ಕೊಟ್ಟು ಮುಸುಕಿನಲ್ಲಿ ಉಡಿ ತುಂಬಿ ಕಳಿಸ್ತಾರೆ ತಾನೆ. ಈ ಸಂಪ್ರದಾಯ ಇರೋದು ದ್ರಾವಿಡ ಸಂಪ್ರದಾಯ. ಆಕೆ ಕೇಳ್ತಾಳೆ, ಒಂದು ಮರವನ್ನ ಕೊಡಿ, ಎರಡು ಬಾಳೆ ಎಲೆಯನ್ನ ಕೊಡಿ, ಯಾಕೆಂದ್ರೆ ನಾನು ರಾಜನಿಗೆ ಕಾಣಿಕೆಯನ್ನು ಅರ್ಪಿಸಬೇಕಾಗಿದೆ, ತೆರಿಗೆಯನ್ನು ಅರ್ಪಿಸಬೇಕಾಗಿದೆ ಅಂತ ಹೇಳಿ ಆಕೆ ಒಂದು ಮರವನ್ನ ಕೇಳ್ತಾಳೆ. ಒಂದು ಟ್ರೇಯನ್ನ ಮರವನ್ನ ಕೊಡ್ತಾರೆ, ಎರಡು ಬಾಳೆ ಎಲೆಯನ್ನು ಕೊಡ್ತಾರೆ. ಒಂದು ಬಾಳೆ ಎಲೆಯನ್ನ ಮರದಲ್ಲಿ ಇಡ್ತಾಳೆ. ಮರದಲ್ಲಿ ಇಟ್ಟು ಆ ಅರಮನೆಯ ಒಂದು ಮೂಲೆಗೆ ಹೋಗ್ತಾಳೆ. ಮೂಲೆಗೆ ಹೋಗಿ ಮೊದಲೇ ಯೋಚನೆ ಮಾಡ್ಕೊಂಡು ಬಂದಿರ್ತಾಳೆ. ಒಂದು ಕಠಾರಿಯನ್ನು ಇಟ್ಕೊಂಡಿರ್ತಾಳೆ. ಆ ಕಠಾರಿ ಅಂದ್ರೆ ಸಣ್ಣದೊಂದು ಚಾಕು. ಆ ಚಾಕುವಿನಿಂದ ತನ್ನ ಎರಡೂ ಸ್ತನಗಳನ್ನ ಕೊಯ್ತಾಳೆ.
ಎರಡು ಸ್ತನಗಳನ್ನ ಕೊಯ್ದು, ಎರಡು ಮೊಲೆಗಳನ್ನ ಕೊಯ್ದು ಆ ಬಾಳೆ ಎಲೆಯ ಮೇಲೆ ಇಟ್ಟು ಅದಕ್ಕೊಂದು ಬಾಳೆ ಎಲೆಯನ್ನು ಮುಚ್ಚಿ ಆಕೆ ಮುಸುಕನ್ನು ಪೂರ್ತಿ ಮುಚ್ಕೊಂಡು ಬಂದು ರಾಜನ ಮುಂದೆ ನಿಂತ್ಕೊಂಡು, ಸ್ವಾಮಿ ನಾನು ನಿಮ್ಮ ಕಂದಾಯವನ್ನು ಅರ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಅವನು ಕೊಡ್ತಾನೆ. ಅವನು ಇಸ್ಕೊಂಡು ಆ ಬಾಳೆ ಎಲೆಯನ್ನು ಎತ್ತಾನೆ. ಆಕೆಯ ಎರಡು ಸ್ತನಗಳು ಅದರಲ್ಲಿ ಇರ್ತವೆ. ಆತ ಬೆಚ್ಚಿ ಬೀಳ್ತಾನೆ. ಬೆಚ್ಚಿ ಬೀಳುವಷ್ಟೊತ್ತಿಗೆ ಈಕೆ ತಲೆ ಸುತ್ತಿ ಅಲ್ಲೇ ಬಿದ್ದು ಸತ್ತೋಗ್ಬಿಡ್ತಾನೆ. ಇದನ್ನ ನೋಡಿದಂತ ಜನ, ಅದು ಒಡ್ಡೋಲಗ ನಡೀತಾ ಇತ್ತು, ಸಾಮಾನ್ಯ ಜನರು ಇದ್ರು, ಆಡಳಿತಗಾರರು ಇದ್ರು, ಮಂತ್ರಿ ಮಹೋದಯರು ಕೂಡ ಇದ್ರು. ಅದನ್ನು ನೋಡಿದವರು ಈ ಕುರುಡು ಕಾನೂನಿನ ವಿರುದ್ಧ ಮೊದಲನೆಯ ವಿರೋಧವನ್ನ ವ್ಯಕ್ತಪಡಿಸ್ತಾರೆ, ಒಂದು ಕ್ರಾಂತಿಯನ್ನು ನಡೆಸ್ತಾರೆ. ಆವಾಗ ತಿರುವಾಂಕೂರು ಸಂಸ್ಥಾನ ಆ ಕಾಯ್ದೆಗಳನ್ನ ವಾಪಸ್ಸು ತೆಗೆದುಕೊಳ್ತದೆ. ಒಬ್ಬ ತಾಯಿ ತನ್ನ ಮಗುವಿಗೆ ಹಾಲುಣಿಸುವುದು ಆಕೆಯ ಮಾನವ ಹಕ್ಕು. ಆ ಮಗು ಹುಟ್ಟಿದೆ ಅಂತಂದ ಮೇಲೆ ತನ್ನ ತಾಯಿಯ ಹಾಲನ್ನು ಕುಡಿಯುವುದು ಆ ಮಗುವಿನ ಮೊದಲನೆಯ ಹಕ್ಕು. ಒಂದು ಮಗು ಈ ಭೂಮಿಯ ಮೇಲೆ ಹುಟ್ಟಿದೆ ಎಂದರೆ, ಒಂದು ಮಗು ಈ ಭೂಮಿಯ ಮೇಲೆ ಹುಟ್ಟಿದೆ ಎಂದರೆ ತನಗೆ ಸಾವು ಬರುವವರೆಗೆ ಬದುಕುಳಿಯುವ ಹಕ್ಕನ್ನು ಹೊಂದಿದೆ. ಜೀವಿಸುವ ಹಕ್ಕು, ಇದು ಮಾನವ ಹಕ್ಕು. ಜೀವಿಸುತ್ತೆ, ನಾವು ಜೀವನವನ್ನು ಮಾಡ್ತಕ್ಕಂಥ ಹಕ್ಕನ್ನು ಹೊಂದಿದ್ದೇವೆ. ನಾವು ಇಲ್ಲಿ ಭೂಮಿ ಮೇಲೆ ಹುಟ್ಟಿದ್ದೇವೆ ಅಂದ್ರೆ ಗಾಳಿಯನ್ನು ಉಸಿರಾಡುವ ಹಕ್ಕನ್ನು ಹೊಂದಿದ್ದೇವೆ, ಊಟವನ್ನು ಮಾಡ್ತಕ್ಕಂಥ ಹಕ್ಕನ್ನು ಹೊಂದಿದ್ದೇವೆ, ನೀರು ಕುಡಿತಕ್ಕಂಥ ಹಕ್ಕನ್ನು ಹೊಂದಿದ್ದೇವೆ, ಸೂರ್ಯನನ್ನು ನೋಡುವ, ಚಂದಿರನನ್ನು ನೋಡುವ, ಹಸಿರು ವನಗಳನ್ನ ನೋಡುವ, ಈ ಭೂಮಿಯ ಸೌಂದರ್ಯವನ್ನ ನೋಡುವ, ಸವಿಯುವ, ಬೆಂಕಿಯನ್ನ ಬಳಸುವ, ತನ್ನ ಶರೀರವನ್ನ ಕಾಪಾಡಿಕೊಂಡು ಹೋಗುವ, ಇವೆಲ್ಲ ಹಕ್ಕುಗಳು ನಮಗೆ ಎಲ್ಲಿಂದ ಬಂದಿದ್ದಾವೆ? ಬೈ ಬರ್ತ್ ಬಂದಿದ್ದಾವೆ. ಹುಟ್ಟಿನಿಂದ ನಾವು ಇದನ್ನು ಪಡೆದಿದ್ದೀವಿ. ಈ ಹುಟ್ಟಿನಿಂದ ಪಡೆದಿರ್ತಕ್ಕಂಥ ಈ ಹಕ್ಕುಗಳನ್ನ ಯಾರು ಚ್ಯುತಿಗೆ ಒಳಪಡಿಸಬಾರದು, ಯಾರು ಕೂಡ ಚ್ಯುತಿಗೆ ಒಳಪಡಿಸಬಾರದು. ಅದನ್ನ ಮಾನವ ಹಕ್ಕು ಅಂತ ಹೇಳಿ ಕರೀತೇವೆ. ಅಂತ ಮಾನವ ಹಕ್ಕುಗಳ ಚಳುವಳಿ ಪ್ರಾರಂಭವಾದದ್ದು ಇದು. ನಾನು ವಿಷಯದೊಳಗೆ ಹೋಗಿಲ್ಲ, ಅದಕ್ಕೆ ಪೂರಕವಾದಂತಹ ಒಂದು ಕಥೆಯನ್ನು ನಾನು ನಿಮಗೆ ಹೇಳಿದ್ದೇನೆ. ಈ ಮಾನವ ಹಕ್ಕುಗಳು ಅನ್ನುವ ಒಂದು ಕಾನ್ಸೆಪ್ಟ್ ಹುಟ್ಟಿದ್ದು ಕೂಡ ನಮ್ಮ ಭಾರತದಲ್ಲಿ. ಆ ತಿರುವಾಂಕೂರು ಸಂಸ್ಥಾನದ ವಿರುದ್ಧ ಜನ ಒಂದು ಆಂದೋಲನವನ್ನೇ ನಡೆಸ್ತಾರೆ, ಒಂದು ಕ್ರಾಂತಿಯನ್ನು ನಡೆಸ್ತಾರೆ, ಒಂದು ಪ್ರತಿಭಟನೆಯನ್ನು ನಡೆಸ್ತಾರೆ. ಆ ಪ್ರತಿಭಟನೆಯನ್ನ ವಿಶ್ವದ ಮೊದಲ ಮಾನವ ಹಕ್ಕುಗಳ ಚಳುವಳಿ ಅಂತ ಹೇಳಿ ಕರೆಯಲ್ಪಡ್ತದೆ. ವಿಶ್ವದ ಮೊದಲ ಮಾನವ ಹಕ್ಕುಗಳ ಚಳುವಳಿ ಅಂತ ಹೇಳಿ ಕರೆಯಲ್ಪಡ್ತದೆ. ಹೀಗೆ ಈ ಮಾನವ ಹಕ್ಕುಗಳ ಚಳುವಳಿ ಪ್ರಾರಂಭವಾದದ್ದು ನಮ್ಮ ಭಾರತದಿಂದ ಎನ್ನುವುದು ಹೆಮ್ಮೆಯ ಒಂದು ವಿಷಯ. ಅದರ ಜೊತೆಗೆ ಮನುಸ್ಮೃತಿ ಮನು ಬರೆದಂತ ಒಂದು ಪುಸ್ತಕ ಎಷ್ಟೆಲ್ಲ ಅವಾಂತರ ಮಾಡಿದೆ ಅಂತ ಹೇಳಿ ನೀವು ಚಳುವಳಿಗಳು ಪ್ರಾರಂಭ ಆದ್ಮೇಲೆ ನೀವು ನೋಡ್ತಾ ಇದ್ದೀವಿ. ಮನುಸ್ಮೃತಿ ಎನ್ನುವ ಒಂದು ಪುಸ್ತಕ ನಮ್ಮ ಒಂದಿಡೀ ಭಾರತೀಯ ಸಮಾಜವನ್ನ ಎಷ್ಟು ನಲುಗುವಂತೆ ಮಾಡಿದೆ, ಎಷ್ಟು ಜನರನ್ನ ಶೋಷಿತರನ್ನಾಗಿ ಮಾಡುವಂತೆ ಮಾಡಿದೆ, ಎಷ್ಟು ಸ್ತ್ರೀಯರನ್ನ ತಮ್ಮ ಹಕ್ಕುಗಳಿಂದ ವಂಚಿತರಾಗುವಂತೆ ಮಾಡಿದೆ ಎನ್ನುವುದನ್ನು ನಾವು ಚಳುವಳಿಗಳ ಉದ್ದಕ್ಕೂ ಕೂಡ ನೋಡ್ತಾ ಬರ್ತಾ ಇದ್ದೀವಿ. ಈ ಮನುಸ್ಮೃತಿಯ ಕಾರಣಕ್ಕಾಗಿ ಮಾಡಿದಂತ ಚಾತುರ್ವರ್ಣ ನೀತಿ ಯಾವುವು? ಚಾತುರ್ವರ್ಣ ನೀತಿನಲ್ಲಿ ಎಷ್ಟು ವರ್ಣಗಳಿದ್ದಾವೆ?
ನಾಲ್ಕು.
4 ವರ್ಣಗಳು. ಯಾವುವು? ಯಾವುವು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವು ಅಕಾರ್ಡಿಂಗ್ಲಿನೇ ಹೇಳ್ಬೇಕು, ಒಂದಾದ್ಮೇಲೆ ಒಂದು. ಮೊದಲು ಬರೋದು ಬ್ರಾಹ್ಮಣ, ಎರಡನೇದು ಕ್ಷತ್ರಿಯ, ಮೂರನೇದು ವೈಶ್ಯ, ನಾಲ್ಕನೇದು ಶೂದ್ರ.
ವೈಷ್ಣವ.
ಹೀಗೆ ಚಾತುರ್ವರ್ಣ ನೀತಿಯಿಂದಲೂ ಕೂಡ ಮಾನವ ಹಕ್ಕುಗಳ ಚ್ಯುತಿ ಉಂಟಾಗಿದ್ದವು. ಆತನು ಕೀಳು ಜಾತಿಯಲ್ಲಿ ಹುಟ್ಟಿದ್ದಾನೆನ್ನುವ ಕಾರಣಕ್ಕಾಗಿ ಸಾಮಾಜಿಕ ಅವಕಾಶಗಳಿಂದ ಆತನನ್ನು ವಂಚಿತನನ್ನಾಗಿ ಮಾಡುವುದು, ಆತನನ್ನ ಅನ್ಟಚಬಲ್, ಆತನು ಅಸ್ಪೃಶ್ಯನು, ಆತನನ್ನು ಮುಟ್ಟಬಾರದು, ಆತನನ್ನ ಮಾತನಾಡಿಸಬಾರದು, ಆತ ಮುಟ್ಟಿದ್ದನ್ನ ಮತ್ತೆ ಬಳಸಬಾರದು, ಅವನು ದಾರಿಯಲ್ಲಿ ಓಡಾಡಬಾರದು, ಆತನು ದೇವಸ್ಥಾನದೊಳಕ್ಕೆ ಬರಬಾರದು, ಆತನು ದೇವರಿಗೆ ಕೈ ಮುಗಿಯಬಾರದು, ಇವೆಲ್ಲ ಕಲ್ಪನೆಗಳೇನಿದ್ದಾವಲ್ಲ, ಇವೆಲ್ಲವೂ ಒಬ್ಬ ಮನುಷ್ಯನ ಮಾನವ ಹಕ್ಕುಗಳನ್ನ ಉಲ್ಲಂಘನೆಯನ್ನ ಮಾಡಿದಂತೆ, ಆ ಹಕ್ಕುಗಳನ್ನ ಚ್ಯುತಿಪಡಿಸಿದಂತೆ. ಎಷ್ಟೊತ್ತು?
17.
ಹಾಕೊಳ್ಳಿ.